ಹಲೋ ಎವ್ರಿವನ್, ಇಂದು ವೀಳ್ಯದೆಲೆಯ ಒಂದು ಮಹತ್ವವನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ದೇವರನ್ನು ವೀಳ್ಯದೆಲೆ ಹಾಗೂ ಅಡಕೆಯಿಂದ ಪೂಜಿಸಿದರೆ ಸಕಲ ಸಂಕಷ್ಟವೂ ಪರಿಹಾರವಾಗುತ್ತದೆ. ಮನೆಯ ಹಿರಿಯರು ಹೆಚ್ಚಾಗಿ ಸೇವಿಸುವ ಹಾಗೂ ಮಂಗಳ ಕಾರ್ಯಕ್ಕೆ ಹೆಚ್ಚಾಗಿ ಉಪಯೋಗಿಸುವ ವೀಳ್ಯದೆಲೆ ಹಾಗೂ ಅಡಕೆಯನ್ನು ದೇವರಿಗೆ ನೀಡುವುದರಿಂದ ಸಕಲ ಸಂಕಷ್ಟವೂ ಬಗೆಹರಿಯುತ್ತದೆ. ವೀಳ್ಯದೆಲೆಯನ್ನು ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿರುವ ಹಿರಿಯರು ತಿನ್ನುವುದನ್ನು ನೋಡಿದ್ದೇವೆ. ಆದರೆ ಇದನ್ನು ದೇವರಿಗೆ ಅರ್ಪಿಸಲಾಗುತ್ತದೆ ಎನ್ನುವುದು ಕೆಲವರಿಗೆ ಮಾತ್ರ ತಿಳಿದಿದೆ. ಕೆಲವೊಂದು ಸಂಪ್ರದಾಯಗಳ ಪ್ರಕಾರ ಊಟದ ನಂತರ ವೀಳ್ಯದೆಲೆಯನ್ನು ಸೇವಿಸುತ್ತಾರೆ. ವೀಳ್ಯದೆಲೆಯಲ್ಲಿ ಔಷಧಿ ಗುಣವೂ ಇದೆ. ಹಾಗೆ ದೇವರಿಗೆ ಅರ್ಪಿಸುವುದರಿಂದ ನಮ್ಮ ಸಕಲ ಕಷ್ಟವೂ ಬಗೆಹರಿಯುತ್ತದೆ. ಇದನ್ನು ಯಾವ ದೇವರಿಗೆ ಹೆಚ್ಚಾಗಿ ಬಳಸಲಾಗುತ್ತದೆ ಎಂದರೆ ಹನುಮಂತನಿಗೆ ಮತ್ತು ಗಣೇಶನಿಗೆ. ವೀಳ್ಯದೆಲೆಗಳನ್ನು ಅಡಕೆಯ ಒಂದು ಜೊತೆಗೆ ಅರ್ಪಿಸುವುದರಿಂದ ಯಾವ ರೀತಿ ಪ್ರಯೋಜನ ಆಗುತ್ತದೆ ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದಾದರೂ ತುಂಬಾನೇ ಒಂದು ಕಷ್ಟದಲ್ಲಿ ಇದ್ದರೆ ಅಥವಾ ಯಾರಲ್ಲಿಯೂ ಹೇಳಿಕೊಳ್ಳಲಾಗದಷ್ಟು ಕಷ್ಟ ಅನುಭವಿಸುತ್ತಿದ್ದರೆ ನೀವು ಹನುಮಂತನಿಗೆ ಅಥವಾ ಗಣೇಶನಿಗೆ ವೀಳ್ಯದೆಲೆಯನ್ನು ಮತ್ತು ಅಡಕೆಯನ್ನು ಅರ್ಪಿಸಬೇಕು. ಇದರಿಂದ ಆ ವ್ಯಕ್ತಿಯು ಪದೇ ಅದೇ ಕೂಡಲೇ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾನೆ. ಆದರೆ ನಿಮ್ಮ ಪ್ರಾರ್ಥನೆಯು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸುವಂತದ್ದಾಗಲಿ ಅಥವಾ ಬೇರೆಯವರಿಗೆ ನೋವುಂಟು ಮಾಡುವ ಹಾಗೆ ಪ್ರಾರ್ಥನೆ ಮಾಡಿಕೊಳ್ಳಬಾರದು. ಯಾವ ದಿನ ವೀಳ್ಯದೆಲೆಯನ್ನು ಅರ್ಪಿಸಬೇಕೆಂದರೆ ವೀಳ್ಯದೆಲೆಯನ್ನು ಅಡಕೆ ಜೊತೆ ಮಂಗಳವಾರ ಮತ್ತು ಶನಿವಾರ ಅಥವಾ ಹನುಮಾನ್ ಜಯಂತಿಯಂದು ಅರ್ಪಿಸಬೇಕು. ಮನೆಯಲ್ಲೇ ಎಣ್ಣೆ, ಕಡಲೆ ಹಿಟ್ಟು ಮತ್ತು ಉದ್ದಿನ ಹಿಟ್ಟಿನಿಂದ ಹನುಮನ ಮೂರ್ತಿಯನ್ನು ಮಾಡಿ ಈ ಮೂರ್ತಿಯ ಮುಂದೆ ಎಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಿ ಹಾಗೂ ಧೂಪದಿಂದ ಪ್ರಾರ್ಥಿಸಬೇಕು. ತದನಂತರ ಒಂದು ಗುಲ್ಕಂದ ಸೊಪ್ಪು ಮತ್ತು ತೆಂಗಿನ ತುರಿ ಮತ್ತು ಕತ್ತರಿಸಿದ ಗುಲಾಬಿ ದಳವನ್ನು ವೀಳ್ಯದೆಲೆಯಲ್ಲಿಟ್ಟು ಪಾನನ್ನು ತಯಾರಿಸಿ ಇಪ್ಪತ್ತೇಳು ಪಾನ್ಗಳನ್ನು ಹನುಮಂತನಿಗೆ ಅರ್ಪಿಸಬೇಕು. ಆದರೆ ಅದರಲ್ಲಿ ಅಡಕೆಯನ್ನಿಡಬೇಡಿ. ಪಾನನ್ನು ದೇವರಿಗೆ ಅರ್ಪಿಸಿದ ನಂತರ ಮನಪೂರ್ವಕವಾಗಿ ಪ್ರಾರ್ಥಿಸಿದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಪಾನ್ ಎಂದರೆ ಕೆಟ್ಟದಾಗಿ ತಿಳಿಯಬೇಡಿ. ಇದು ವೀಳ್ಯದೆಲೆಯ ಜೊತೆ ಒಂದು ತೆಂಗಿನ ತುರಿ, ಸಿಹಿ ಹಾಗೂ ಗುಲಾಬಿಯನ್ನು ಅದರ ಜೊತೆ ಇಟ್ಟು ಮಾಡುವಂತಹದ್ದು. ಹಾಗೆ ಪೂಜೆ ಮಾಡುವಾಗ ಎಂದಿಗೂ ಈ ನಿಯಮಗಳನ್ನು ತಪ್ಪದೇ ಅನುಸರಿಸಬೇಕು.
ಇನ್ನು ಗಣೇಶನಿಗೆ ಯಾವ ರೀತಿ ಪಾನ ಅರ್ಪಿಸಬೇಕೆಂದರೆ, ನಿಮ್ಮ ಉದ್ಯೋಗ ವ್ಯವಹಾರದಲ್ಲಿ ನೀವು ಪದೇ ಪದೇ ಒಂದೇ ಸಮಸ್ಯೆಗಳನ್ನು, ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ವಿಘ್ನಗಳ ನಿವಾರಕನಾದ ಗಣೇಶನಿಗೆ ಪಾನನ್ನು ಅರ್ಪಿಸಬೇಕು. ಇದರಿಂದ ಗಣೇಶನು ನಿಮ್ಮೆಲ್ಲ ಒಂದು ಕೆಲಸಗಳನ್ನು ಮಂಗಳಕರವಾಗಿ ನೆರವೇರುವಂತೆ ಮಾಡುತ್ತಾನೆ. ಸೂರ್ಯಾಸ್ತದಲ್ಲಿ ಎದ್ದು ಸ್ನಾನ ಮಾಡಿ ತದನಂತರ ತುಪ್ಪದಿಂದ ಅಥವಾ ಕುಂಕುಮದಿಂದ ಅಕ್ಷತೆಯನ್ನು ತಯಾರಿಸಿ ಅದರಿಂದ ಗಣೇಶದ ವಿಗ್ರಹ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಆಗ ನಮಗೆ ಒಂದು ಬಂದಿರುವಂತಹ ಕಷ್ಟಗಳನ್ನೆಲ್ಲ ಆ ವಿಘ್ನೇಶ್ವರ ಕೂಡಲೇ ನಿರ್ವ ಒಂದು ಬಗೆಹರಿಸಲು ದಾರಿ ತೋರುತ್ತಾನೆ. ಇನ್ನು ವ್ಯವಹಾರದಲ್ಲಿ ನಷ್ಟ ಉಂಟಾದರೆ ಹೀಗೆ ಮಾಡಬೇಕು. ಅಂದರೆ ಒಂದು ವೇಳೆ ನೀವು ವ್ಯವಹಾರದಲ್ಲಿ ಪದೇ ಪದೇ ನಷ್ಟವನ್ನೇ ಅನುಭವಿಸುತ್ತಿದ್ದರೆ ತಾಯಿ ಭಗವತಿಗೆ ಪಾನ್ ಅನ್ನು ಅರ್ಪಿಸಿ. ಇದರಿಂದ ನಿಮ್ಮೆಲ್ಲ ವ್ಯವಹಾರಿಕ ಸಮಸ್ಯೆಗಳು ದೂರವಾಗುತ್ತದೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲೇ ದುರ್ಗಾ ಮೂರ್ತಿಗೆ ವೀಳ್ಯದೆಲೆ ಹಾಗೂ ಅಡಿಕೆಯನ್ನು ಅರ್ಪಿಸಿ ತದನಂತರ ಒಂಬತ್ತು ಕನ್ಯೆಯರಿಗೆ ಪಾನನ್ನು ಸವಿಯಲು ನೀಡಬೇಕು. ಇದರಿಂದ ಕೂಡ ನಮ್ಮ ವ್ಯವಹಾರದಲ್ಲಿ ಸಮಸ್ಯೆಗಳು ದೂರವಾಗಿ ವ್ಯವಹಾರದಲ್ಲಿ ಲಾಭ ಸಿಗುವಂತೆ ಮಾಡುತ್ತದೆ. ಒಟ್ಟಾರೆಯಾಗಿ ವೀಳ್ಯದೆಲೆಯಲ್ಲಿ ಔಷಧಿ ಗುಣ ಎಷ್ಟಿದೆಯೋ ಹಾಗೆ ನಮ್ಮ ಸಮಸ್ಯೆಗಳಿಗೂ ಪರಿಹಾರ ಅಷ್ಟೇ ಇದೆ. ಹೀಗೆ ವೀಳ್ಯದೆಲೆಯ ಮಹತ್ವವನ್ನು ನಾವು ಈ ವಿಡಿಯೋದ ಮುಖಾಂತರ ತಿಳಿಸಿರೋದು. ನಿಮ್ಗಿಷ್ಟ ಆದರೆ please subscribe my channel. Thank you everyone.